ಜನಕ್ಲೆಗ್ ಮಾರಿ ವಾಹನ ಬೋರ ಮಾತ್ರ ಮಲ್ದಿರಣ ಅದು ಜನಕ್ಲೆ ಉಂಡ ಬೋರೆ ಜನಕ್ಕೆ ಒಲ್ಪ ಬೋಡು. ಆಮೇಲೆ ಡಬಲ್ ರೋಡ್ ಮಲ್ಪೇರಿ, ಡಬಲ್ ರೋಡ್ ಖಾಲಿ ವಾಹನ ಬೋರ್ಡ್ ಬೋರೆ ಬೋರೆ ಒಂಜಿ ರೋಡ್ ನಾಗಬ ಮಂಡೆ ಇದರ ಸೇ ದೋಸ್ತ ಹೋದರೆ ಎಕ್ ಜಾನೆಕ ಆನೆಕ ಅವು ಜನಕ್ಕೂ ಮಾಡಬೋಡು, ಶಾಲೆ ಜೊತೆ ಒಲ್ಪ ಕಡಬೋಡು, ಇದಕ್ಕೆ ಉತ್ತರ ಕೊರಡು. ಈ ನಮ್ಮ ಒಂಜಿ ಹೋರಾಟಕ್ಕೂ ನ್ಯಾಯ ತಿಕ್ಕೊಡು. ಕೈಕಂಬ ಉಲ್ಪ ಅವಕಾಶ ಜಾಗೃತಿ ಮೂರು ನಾಲ್ಕು ಪಿಲ್ಲ ಮೂರು ನಾಲ್ಕು ಪಿಲ್ಲರ್ ಪಾಡ ಅವಕಾಶ ಉಂಟು. ನೆಕ್ಕಾಗಲು ಬಜೆಟ್ ಇತ್ತಿನಾಂಡ ಎಂಕುಲು ಪನ್ಪ ವೈರಸ್ ಮಾಡುವ ದುಡ್ಡು ಮಾಡುವ ಬಲ್ಲೆ ಎಂಕುಲು ನಟ್ಟಲ್ಲ ಹೆಂಗಂಡ ಎಂಕುಲಿಗೆ ವ್ಯವಸ್ಥೆ ಮಾಡ್ಕೊರ್ಪ. ಏನು ಬಂಗಾರ ಚೈನ್ ತಡ ಮೂಲು ಬಲ್ಲೆ ನಿಕುಲು ಎಂಕುಲು ಕೊರ್ಪ. ಇದನ್ನ ಅವಶ್ಯ ದೇವಂತದ ನೆಕ್ಕೆ ಈ ಹೋರಾಟ ಕೊಂಜಿಕ್ ಮಾತ ಬಲ ಕೊರ್ಲೆ, ಇದನ್ನು ಬುಡಚಿ ನಿರಂತರ ಮಲ್ಪಲೆ.
ಉಂತುಂಡು. ಅಂಚನೆ ನೆತ್ತ ಒಂಜಿ ವಾ ಒಂಜಿ ವ್ಯವಹಾರಲ ಆ ಒಂಜಿ ಲೆಕ್ಕ ಮಲ್ಲ ಮಲ್ಲ ವ್ಯವಹಾರ ಆ ಒಂಜಿ ಲೆಕ್ಕ ನೆಕ್ ತಡೆ ಬರ್ಪುಂಡು. ಅಂಚಾದಿಪ್ಪುನಗ ಮೂಲು ಈ ಗೋಡೆ ಕಟ್ಟುದು ಫ್ಲೈಓವರ್ ಮಲ್ಪೆರೆ ಬಲ್ಲಿ ಪನ್ಪಿನ ಉದ್ದೇಶಡು ನಮ್ಮ ಕೆಲವರು ಸೇರ್ದು ಒಂಜಿ ಒಂಜಿ ವರ್ಷ ಮುಟ್ಟಾವು M L A, M P ಬೊಕ್ಕ ನೆಕ್ ಸಂಬಂಧಪಟ್ಟಿನ ಅಧಿಕಾರಿಗಳೇ ಪೂರ ನಮ್ಮ ಮನವಿ ಕೊರ್ತ. ಎಂಕುಲು ಮಾತ್ರ ಅತ್, ಕೆಲವು ಎಲ್ಲೆಲ್ಲ ಸಂಘಟನೆಗಳು ಪೋದುಲ ಐಕ್ ಮನವಿ ಕೊರ್ತುಂಡು. ಆಂಡಲ ಈತ್ನೆಟ್ಟ ಎಂಕ್ಲೆಗ್ ವಾರಿತಿಲ್ಲ ಸ್ಪಂದನೆ ಇಜ್ಜಿ. ನಮ್ಮ ಪ್ರಮುಖವಾಯಿನ ಬೇಡಿಕೆ ಎಂಜಿನ ಮಂಡ ಈ ಗೋಡೆ ಕಟ್ಟದು ಎಂಕ್ಲೆಗ್ ಫ್ಲೈಓವರ್ ಬುಡ್ಚಿ ಪನ್ಪಿನ ಪ್ರಮುಖವಾಯಿನ ಬೇಡಿಕೆ ಇತ್ತುಂಡು. ಅವೇನು ಪಿಲ್ಲರ್ ಪಾಡ್ದೆ ಮಲ್ಪೋಡು ಪನ್ಪಿನ ಬೇಡಿಕೆ ಇತ್ತುಂಡು. ಐಕಾತ್ರ ಅಕುಲು ದಾದ ಬಂಡೇರು ಅಧಿಕಾರಿಗಳು ನಮ್ಮ ಜನಪ್ರತಿನಿಧಿ ದಯ ದಾದ ಬಂಡೇರು ಬಂಡ ನೆಕ್ ಸಾಧಾರಣ ಒಂಜಿ ಸ್ವಲ್ಪ ಕೋಟಿ ಮುಟ್ಟ ಖರ್ಚಾಪುಂಡು. ಅವು ನಮ್ಮ ಬಜೆಟ್ ಇಟ್ಲ ಇಜ್ಜಿ, ನಮಗ್ ರಿಲೀಸ್ ಆತಿಜಿ. ಅಂಚಾದಿಪ್ಪುನಾಗ ನಮ್ಮ ಮಲ್ಪೆರೆ ಸಾಧ್ಯ ಇಜ್ಜಿ ಪನ್ಪಿನ ಪಾತೆರ ಬತ್ತುಂಡು. ದುಂಬಗ್ ಎಂಕುಲು ಪಂಡ ಬೊಡ್ಚಿ ನಮಕ್ ವಾಮಂಜೂರ್ ಲೆಕ್ಕ ಇತ್ತಡೆ ಓಪನ್ ಹೈವೇ ಮಲ್ಪಾಡು, ಅಪಗ ಎಂಕ್ಲೆಗ್ ಪೇಂಟೆಲೆ ಎಡ್ಡ ಆಪುಂಡು. ಅಂಚಾದಿಪ್ಪುನ ಓಪನ್ ಮಲ್ಪುಲೆ ಬಂದು ಎಂಕ್ಲೆನ ಬೇಡಿಕೆ ಇತ್ತುಂಡು. ಐಕ್ಲ ಸ್ಪಂದನೆ ತಿಕ್ಕಿಜಿ, ಈತ್ನೆಟ್ಟ ವಾ ಸ್ಪಂದನೆ ಎಲ್ಲ ತಿಕ್ಕಿಜಿ. ಯಾನ ಬಂದುಲೆ ಒಂಜಿ ಪನ್ಪೆ ನಿಕುಲು ಉದಾಹರಣೆಗೆ ಕಲ್ಲಡ್ ಕಡ್ತುಲೆ.
ಪ್ರಯತ್ನ ಮಲ್ತ ಖಂಡಿತವಾದ ವೈದ್ಯರು ಆನಲ ಎಂಕುಲು ಐತ ಬಗ್ಗೆ ಬೇಜಾರು ಮಲ್ಪುಜ. ಅನಂಜ ಹೈವಾಧಿಕಾರಿ ನಕಲಿಗೆ ಎಚ್ಚರಿಕೆ ಕೊರ್ಪ. ಎಂಕುಲು ನಿಂಗೆ ಮನವಿ ಪತ್ತೊಂದು ನಿಖಲ ಅಡೆ ಬರ್ಪ ನಿಖಲ ಅದು ಬರ್ಪ ಅಂತ ಖಂಡಿತ ಕಾದುಕೊಳ್ಳಿ. ನಿಖಲని ಎಂಕುಲು ಕೈಕಂಬ ಎಂಕುಲು ಇತ್ತಿನ ಬರ್ಪಾವನೆ ನೆಕ್ ಸೂರಗವಾದ ಬರ್ಪ. ಇನಿ ಎಂಕುಲು ಬರೋಣ ಜನ ಒಂದೇ ಜನ ಸೇರ್ದು ಇದು ತಡೆಗೋಟೆ ನಿಂಗೆ ಉಂಟದ ಎಂಕಲ ಬೇಡಿಕೆ ಏಪ ಮುಟ್ಟ ಈಡೇರದ ನಿಕುಲು ಭರವಸೆಯನ್ನು ಕೊರ್ಪುಜಾರ. ಆನಿದ ದಿನ ಮುಟ್ಟ ಒಂಜಿ ಕಲ್ಲಲ್ಲ ಈ ಜಾಗದ ದಿಯರ ಬಿಡ್ಪೂಜ ಇನಿಯೇ ಬಂತ ಒಂಜಿ ವೇಳೆ ಮೀನಿ ನಿಕುಲು ಬಯ ಪ್ರಯತ್ನ ಆದ ಈ ಕುರು ತಡೆಗೋಡೆ ನಿರ್ಮಾಣ ಮಾಡ್ತಾರಂಡ ಜೆ ಸಿ ಬಿ ಎಂಕಲೆಲ್ಲ ಉಂಡು ಅವನು ತರ್ತದಂಡಲ ಈ ಭಾಗದ ಎಂಕುಲು ಓಪನ್ ಮಾಡ್ತದೆ. ಜೈಲು ಕಡವರು ಜೈಲು ಖಂಡಿತವಾದ ಕುಲ್ಲ ಬಂದಿರ ಮಾತಾಡಲ್ಲ ಯಾನ್ ಈ ಮಾತಾಡಿ ಬಂದಿಲ್ಲ.
ಎಂಕುಲು ಮಾತ್ರ ಒಂಜಿ ಮನವಿ ಮಲ್ಪೊಡು. ಎಂಕುಲು ಏರೆಗ್ಲ ಮೂಲು ಅನ್ಯಾಯ ಮಲ್ಪರಾಡು, ವಿರೋಧ ಮಲ್ಪರಾಡು, ಇನಿ ಎಂಕುಲೆಗ್ ನ್ಯಾಯ ಕೊರ್ಲೆ ಪನ್ಪಿನ ಒಂಜಿ ಉದ್ದೇಶಡು ಸೇರ್ದ ವಿನಃ ಏರೆಗ್ಲ ಒಂಜಿ ಇನಿತ ಪ್ರತಿಭಟನೆ ಅಖಿಲದ ತೊಂದರೆ ಅಣಿಗೆ ಮುಕ್ಲೇದ ತೊಂದರೆ ಇನಿ ಎಂಕಲೇದ ಸಾರ್ವಜನಿಕರಿಗೆ ತೊಂದರೆ ಆತನಕ್ಕೋಸ್ಕರ ಇನ್ನು ಎಂಕುಲು ಮಾತ ಸೇರ್ದೇರೆ ಅಣ್ಣನ ಕುಲು ಅಕ್ಕನ ಕುಲು ಇನಿ ಜಾತಿ ಮತ ಪಂಥ ಓಲ ಸೇರಂದೆ ಇನಿ ಮಾತ ಕೆಲವು ಪಕ್ಷದ ಲೀಡರ್ ನಕುಲು ಅದು ಸಂಘಟನೆದ ಲೀಡರ್ ನಕುಲು ಅದು ಪ್ರೀತಿದ ಅಕ್ಕನ ಕುಲು ಅಣ್ಣನ ಕುಲು ಇನಿ ಮನಿ ಬಂದ ಕುಲು ಉಂಡ ಅಂದು ಎಂಕಲ್ಲ ಪೀಳಿಗೆಗೂ ತೊಂದರೆ ಉಂಟು ಬಂದಿನ ಉದ್ದೇಶ. ಏತೊಂದು ಮನಿ ಬಂದ ಕುಲ್ಲೋಲಿ ಏತೊಂದು ಒಂಜಿ ಆಫೀಸ್ಲೆಗೆ ಅಲೆಯೋಲಿ ಬೊರ್ಚನಾಥ ಅಲೆತ ಬೊರ್ಚನಾಥ ನೆಟ್ ಬೆಂತಿನ ಕುಲುಲ್ಲೇರು ಲಾಸ್ಟಿಗೆ ಒಂದು ಸೈತ್ಯ ಪಾಡೊಂದು ಆವರ್ದು ಆವಂದು ನಮ್ಮರ್ದು ಬಂದಿನ ಒಂಜಿ ನಿರ್ಧಾರ ಬರ್ತ ಇಜ್ಜಿ ನೆಕ್ಸ್ಟ್ ಮನಿ ಬಂದ ಕುಲ್ಲೆರ ಬಲ್ಲಿ ನಮ್ಮ ಸಾರ್ವಜನಿಕರು ಲಕ್ಕಂಡ ನ್ಯಾಯ ತಿಕ್ಕೊಂಡೇ ತಿಕ್ಕೊಂಡು ಬಂದಿನ ಉದ್ದೇಶಡು ಇನಿ ಸೇರ್ದ.